ಎಲ್ರಿಗೂ ನಮಸ್ಕಾರ. ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ವಾರಕ್ಕೊಂದ್ಸಲ ಹೋಟೆಲ್, ಮಂಗಳವಾರ ಬೆಳಗಿನ ತಿಂಡಿ ಮಾತ್ರ. ಇಲ್ಲಿಗೆ ಬರುವ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ತುಂಬ ಆರೋಗ್ಯಪೂರ್ಣವಾಗಿರುತ್ತೆ. ನಾನು ತಿಂಡಿ ತಿಂತೀನಿ ಇಲ್ಲಿ. ವಿಶೇಷ ಏನಪ್ಪಾ ಅಂದ್ರೆ ಇಡ್ಲಿ ಒಂಥರ ಮಲ್ಲಿಗೆ ಥರ ಇರುತ್ತೆ. ಈ ಕಡೆ ಬಂದರೆ ಮಂಗಳವಾರ ವಾರಕ್ಕೊಂದ್ಸಲ ಹೋಟೆಲ್, ಸಂಚಾರಿ ಹೋಟೆಲ್. ಈ ಹೋಟೆಲ್ಗೆ ಹೆಸರಿಲ್ಲ, ಒಂದ್ಸಲಿ ಭೇಟಿ ಕೊಡಿ, ಇದರ ಸವಿರುಚಿಯನ್ನ ಅನುಭವಿಸಿ. ಸರ್, ಇವತ್ತಿನ ತಿಂಡಿ ವಿಶೇಷ?
ಚಿತ್ರಾನ್ನ, ಇಡ್ಲಿ, ಪೂರಿ, ಟೊಮೊಟೊ ಬಾತು,
ಹ್ಮ್ ಹ್ಮ್ ವಡೆ ವಡೆ ಪಕೋಡ ಇಲ್ವಾ?
ಬೋಂಡ ಬೋಂಡ.
ಬೋಂಡ ಬೋಂಡ.
ಸಾಕು.
ಎರಡ್ ಸಾವಿರ ಆಗೈತೆ ಆಡಿ ಒಂಬತ್ತುವರೆ.
ಹೇಳ್ತಿಲ್ಲ ವ್ಯಾಪಾರ ನಾವು.